ಮನೆ ಬಿಟ್ಟು ಹೋಗ್ಬೇಡ ಅಂತ ಅಷ್ಟೊಂದು ಬೇಡ್ಕೊಂಡೆ ಅವತ್ತು ಅವಳಿಗೆ. ಆದರೂ ಹೋದ್ಲು. ಇಷ್ಟು ದಿನ ಆದರೂ ಒಂದು ದಿನನಾದರೂ ನಿನ್ನ ನೋಡ್ಲಿಕ್ಕೆ ಬಂದ್ಲ? ಅವಳು ಇನ್ನೊಬ್ಬನ ಮದುವೆಯಾಗಿ ಅವನ ಜೊತೆ ಸಂಸಾರ ಮಾಡ್ಕೊಂಡು ಆರಾಮಾಗಿದ್ದಾಳೆ. ಅವಳಿಗೆ ನಿನ್ನ ಅವಶ್ಯಕತೆ ಇಲ್ಲ ಅಂತಂದ್ಮೇಲೆ ನಿನಗೂ ಸಹ ಅವಳ ಅವಶ್ಯಕತೆ ಇರಬಾರ್ದು.
ವೇದ ನಿನ್ಗೇನೋ ದ್ರೋಹ ಮಾಡಿದ್ಲು, ಅವಳು ಬಾಳಲ್ಲಿ ನೀನ್ ಯಾಕೆ ಆಟ ಆಡ್ತಾ ಇದೀಯಾ?
ನಾನೇನು ಮಾಡಿದೆ?
ಮೂರೊತ್ತು ಹೊಡಿ ಬಡಿ ಕಡಿ ಅನ್ನೋ ರೌಡಿ ನೀನು. ಸ್ನೇಹ, ಸಂಬಂಧ, ಪ್ರೀತಿ ಬಗ್ಗೆ ಅರ್ಥನೇ ಗೊತ್ತಿಲ್ದಿರೋ ಪಶು ನೀನು. ಅಲ್ಲ, ವೇದ ಮನೆಗೆ ಪದೇ ಪದೇ ಯಾಕೆ ಹೋಗ್ತಾ ಇದ್ಯಾ? ನಿನ್ನಿಂದ ಅವಳಿಗೆ ಎಷ್ಟು ತೊಂದರೆ ಆಗ್ತಿದೆ ಗೊತ್ತಾ?
ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ಎಲ್ಲಾನು ಬಾಯ್ ಬಿಟ್ಟ ಹೇಳ್ಬೇಕಾ ನಿನ್ಗೆ? ನಿನ್ನಂತ ರೌಡಿ ವೇದ ಜೊತೆ ಓಡಾಡ್ತಿರೋದನ್ನ ನೋಡಿ ನಾಲ್ಕು ಜನ ನಾಲ್ಕು ತರ ಮಾತಾಡ್ಕೊಳ್ತಾ ಇದ್ದಾರೆ, ಅದ್ ಗೊತ್ತಾ ನಿನ್ಗೆ? ಪಾಪ ಅವ್ರ ತಂದೆ ತಾಯಿ ಇದನ್ನೆಲ್ಲ ನಿನ್ನ ಹತ್ರ ಹೇಳ್ಕೊಳ್ಳೋದಕ್ಕೂ ಆಗದೆ ಬಿಡೋದಕ್ಕೂ ಆಗದೆ ಎಷ್ಟು ಒದ್ದಾಡ್ತಿದ್ದಾರೆ, ಅದ್ ಗೊತ್ತಾ ನಿನ್ಗೆ? ಪಾಪ ಅವಳಿಗೂ ಮದ್ವೆ ಗಿದ್ವೆ ಅಂತ ಆಗ್ಬೇಕು, ಮನೆ ಮಕ್ಕಳು ಸಂಬಂಧ ಅಂತ ಅವಳು ಸಂತೋಷವಾಗಿರ್ಬೇಕು. ನಿನ್ನಂತ ರೌಡಿ ವೇದ ಜೊತೆ ಓಡಾಡ್ತಿದ್ರೆ ಅವಳನ್ನ ಯಾರೋ ಮದ್ವೆ ಆಗ್ತಾರೆ? ಹೆಣ್ಮಕ್ಳು ಜೀವನ ಬಾಳೆ ಎಲೆ ಇದ್ದ ಹಾಗೆ. ಬಾಳೆ ಎಲೆ ಮೇಲೆ ಮುಳ್ಳು ಬಿದ್ರು, ಮುಳ್ಳೆ ಬಾಳೆ ಎಲೆ ಮೇಲೆ ಬಿದ್ರು ಹರಿದು ಹೋಗೋದು ಬಾಳೆ ಎಲೆನೆ. ನಿನಗಿದೆಲ್ಲ ಎಲ್ಲ ಅರ್ಥ ಆಗ್ಬೇಕು. ಹೆಣ್ಮಕ್ಳ ಜೊತೆ ಬೆಳ್ದಿದ್ರೆ ತಾನೆ ತಾಯಿ ಅನ್ಸ್ಕೊಳ್ಳೋಳಾದ್ರೂ ಇರ್ಬೇಕಲ್ವಾ? ತಾಯಿ ಅನ್ಸ್ಕೊಂಡೋಳು ನಿನಗ್ ಬುದ್ಧಿ ಹೇಳಿದಿದ್ರೆ.
ಹೌದು ಹೌದು, ನಮ್ಮ ಮನೇಲಿ ಹೆಂಗ್ಸಿಲ್ಲ, ಅಲ್ಲಿ ನಾನು ಹೀಗಾಗಿದ್ದೀನಿ. ಏನಿವಾಗ ಏನಿವಾಗ ಅಂದೆ. ಎಲ್ರ ಮನೆಯಲ್ಲಿ ತಾಯಿ ಆದವಳು ಮಕ್ಕಳಿಗೆ ಬುದ್ಧಿ ಹೇಳ್ಕೊಡ್ತಾರೆ. ಆದ್ರೆ ನಮ್ಮ ಮನೆಯಲ್ಲಿ ನಮ್ಮಮ್ಮ ಬುದ್ಧಿ ಹೇಳ್ತಿದ್ರೆ ನಾನು ಒಳ್ಳೆ ಬುದ್ಧಿ ಕಲಿತಿದ್ದೆ. ನಮ್ಮಲ್ಲಿ ಏನಾಯ್ತು ಗೊತ್ತಾ? ತಾಯಿ ಹಕ್ಕಿ ಯಾರೋಯ್ತು, ಮಗ ಹಾಕಿ ಬೀದಿಗೆ ಬಿದ್ದಿದೆ. ಇವಾಗ ಬೀದಿಲಿ ಹೋಗೋರು ಬರೋರೆಲ್ಲ ಬೈತಿದ್ದಾರೆ. ನಮ್ ಜಗತ್ತೇ ಗೊತ್ತಾ, ಅವ್ರಿಗೆ ಅವ್ರ ಮೇಲೆ ಕಾಣಿಸಲ್ಲ, ಹಾಗೆ ಅವ್ರಿಗೆ ಅವ್ರ ತಪ್ಪು ಕಾಣಿಸಲ್ಲ. ನಮ್ಮ ತಾಯಿಗೆ ಅವ್ರ ತಪ್ಪು ಕಾಣಿಸಿಲ್ಲ. ಹಾಗಿದ್ಮೇಲೆ ನನ್ನ ನಿಮ್ಗೆ ಕಾಣುತ್ತೆ.
ಖಾಲಿ ಗೂಡಲ್ಲಿ ಒಬ್ನೇ ಕೂತು ಅಳ್ತಾ ಇದ್ದೆ. ಆ ನೋವು ತುಂಬಾ ಪ್ರೀತಿ ಮಾಡ್ತಾರಲ್ಲ ನಮ್ಮ ತಾಯಿ, ಅವ್ರಿಗೆ ಕೇಳಿಸಿಲ್ಲ. ಹಾಗಿದ್ಮೇಲೆ ಬೇರೆ ಯಾರು ಕೇಳಿಸುತ್ತೆ? ಏನಾದ್ರು ಕೇಳಿಸಿದ್ದಿದ್ರೆ ಇಷ್ಟೊತ್ತಿ ನನ್ನ ಕೈಯಲ್ಲಿ ಪೆನ್ ಹಿಡಿತಾ ಇದ್ದೆ, ಲಾಂಗು ಮತ್ತೆ ಹಿಡಿತಿರ್ಲಿಲ್ಲ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.